ನಮಸ್ತೆ ವೀಕ್ಷಕರೇ, ಸವಿತಾಸ್ ಹೋಮ್ ಕಿಚನ್ಗೆ ಸ್ವಾಗತ. ನಾವಿವತ್ತು ಹೀರೆಕಾಯಿನ ಉಪಯೋಗಿಸ್ಕೊಂಡು ಹಳ್ಳಿ ಶೈಲಿಲಿ ಸಾಂಬಾರು ಮಾಡ್ತಿದ್ದೀವಿ. ಇದು ನೋಡೋದಕ್ಕೆ ಮೊಸಪ್ಪು ಥರನೇ ಕಾಣ್ತಿದೆ ಅಲ್ಲ, ಟೇಸ್ಟು ಸಿಮಿಲರಾಗೇ ಇರುತ್ತೆ, ತುಂಬಾ ರುಚಿಯಾಗಿರುತ್ತೆ, ಹಾಗೆ ಬೇಗನೆ ಆಗುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನೋಡಿ, ಇಲ್ಲಿ ನಾನು ಒಂದು ದೊಡ್ಡ ಹೀರೆಕಾಯಿನ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಈರುಳ್ಳಿ ಬೇಕಾಗುತ್ತೆ, ಹಾಗೆ ಎರಡು ಮೀಡಿಯಮ್ ಸೈಜ್ನ ಟೊಮೆಟೊ ಬೇಕಾಗುತ್ತೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಏಳರಿಂದ ಎಂಟು ಹಸಿ ಮೆಣಸಿನ್ಕಾಯಿ, ಪೂರ್ತಿ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೋಬೇಕು. ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊಳ್ಳೋಣ. ಕಟ್ ಮಾಡಿ ಇಟ್ಕೊಂಡಿರೋಂಥ ಹೀರೆಕಾಯಿ ಸೇರಿಸ್ಕೊಳ್ಳೋಣ. ನಂತರ ತೊಗರಿಬೇಳೆ, ಎರಡು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಇದೆಲ್ಲ ಮುಳುಗೋ ಅಷ್ಟು ನೀರು ಬೇಕು. ನಾನು ಇಲ್ಲಿ ಒಂದು ಚೊಂಬಾಗುವಷ್ಟು ಹಾಕ್ತಾಯಿದ್ದೀನಿ. ಬೇಳೆ ಎಲ್ಲ ನಮಗೆ ಬೇಯಬೇಕು. ಕುಕ್ಕರ್ ಮುಚ್ಚಿಡೋಣ. ಈಗ ಇದನ್ನು ಎರಡು ವಿಸಿಲ್ ಬರೆಸ್ಕೊಳ್ಳೋಣ. ಎರಡು ವಿಸಿಲ್ ಬಂದರೆ ಸಾಕು. ಬೇಳೆ, ಹೀರೆಕಾಯಿ, ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ನಮಗೆ ಈ ರೀತಿ ಕಾಣುತ್ತೆ. ಈಗ ಇದರಲ್ಲಿರೋವಂಥ ನೀರಿನ ಅಂಶನ ಸಪ್ರೇಟ್ ಮಾಡ್ಕೊಳ್ಳಿ. ನೀರನ್ನ ಮಾತ್ರ ಒಂದು ಪಾತ್ರೆಯಲ್ಲಿ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂದರೆ ನಾವು ಇದನ್ನು ಮಸಿಬೇಕಾಗುತ್ತೆ. ಇವಾಗ ನೋಡಿ, ಸೊಪ್ಪನ್ನೆಲ್ಲ ಮಸಿತೀವಲ್ಲ, ಅದೇ ಥರ ಕೋಲಲ್ಲಿ ನುಣ್ಣಗೆ ಮಸಿಬೇಕು. ಸಪ್ರೇಟ್ ಮಾಡಿರೋವಂಥ ನೀರು ನೋಡಿ ನಾನು ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ನೀರಿನ ಅಂಶ ಇದ್ದರೆ ನಾವು ನುಣ್ಣಗೆ ಮಸಿಯೋದಕ್ಕಾಗೋದಿಲ್ಲ, ಅದರಿಂದ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸ್ಮ್ಯಾಶ್ ಎಲ್ಲ ಆದ ನಂತರ ನೀರಿರುತ್ತಲ್ಲ, ಬೇಳೆ ನೀರು ಸಪ್ರೇಟ್ ಮಾಡಿ ಇಟ್ಕೊಂಡಿರೋದನ್ನು, ಅದನ್ನು ಸ್ವಲ್ಪ ಸೇರಿಸ್ಕೊತೀನಿ. ಯಾಕೆ ಅಂದರೆ ಈ ಸಾಂಬಾರು ಗಟ್ಟಿಯಾಗಿದ್ರೇ ರುಚಿ. ನೀರು ಇನ್ನೂ ಇರುತ್ತಲ್ಲ, ಅದೇನು ವೇಸ್ಟ್ ಆಗೋದಿಲ್ಲ. ನಾನು ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಅದನ್ನು ಏನು ಮಾಡ್ಬೋದು ಅಂತ. ನೋಡಿ, ಇದಕ್ಕೆ ಇವಾಗ ಒಗ್ಗರಣೆ ಕೊಡಬೇಕು. ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸಾಂಬಾರನ್ನ ನಾನು ಈ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಒಮ್ಮೆ ಟ್ರೈ ಮಾಡಿ, ತಪ್ಪದೆ ಖಂಡಿತ ನೀವು ಪದೇ ಪದೇ ಮಾಡ್ತಾನೆ ಇರ್ತೀರ. ನೋಡಿ, ಒಗ್ಗರಣೆಗೆ ಇದು ಹಾಕಿದ ನಂತರ ಈಗ ಸ್ಟವ್ ಆಫ್ ಮಾಡ್ಕೊಡಿ. ಮತ್ತೆ ಕಾಯಿಸ್ಬೇಕು ಅನ್ನೋ ಥರ ಏನಿಲ್ಲ, ಇದು ಆಲ್ರೆಡಿ ಚೆನ್ನಾಗಿ ಬೆಂದಿದೆ ಎಲ್ಲ. ಬೇಳೆ ನೀರು ಉಳಿದಿತ್ತು ಅಲ್ವಾ, ಅದಕ್ಕೂ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಒಂದು ಒಗ್ಗರಣೆ ಕೊಡಿ.
ಬಿಸಿ ಅನ್ನದ ಜೊತೆ ಆ ಬೇಳೆ ನೀರನ್ನ ರಸಂ ಥರ ಹಾಕ್ಕೊಂಡು ಟ್ರೈ ಮಾಡಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮನೇಲಿ ತುಪ್ಪ ಇದ್ದರೆ ಖಂಡಿತ ತಪ್ಪದೇ ಈ ಡಿಶ್ ಜೊತೆ ಟ್ರೈ ಮಾಡಿ. ಆ ರುಚಿ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ರೀತಿ ಮಾಡೋ ಸಾಂಬಾರನ್ನ ನಿಮ್ಮ ನಿಮ್ಮ ಶೈಲಿಲಿ ಹೇಗೆ ಕರಿತೀರಿ ಅಂತ ನಂಗೆ ಕಮೆಂಟ್ ಮಾಡಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್, ಲೈಕ್, ಶೇರ್ ಮಾಡಿ. Thank you.